ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಈ ಕಟ್ಟಿಯನ್ನು ನೋಡತ್ತಿರಲ್ಲ, ಇದರ ಹೆಸರು ದೈತರ ಕಟ್ಟಿ ಅಂತ ಹೇಳಿ. ಈ ಕಟ್ಟಿಲಿಂದ ಈ ಊರಿಗೆ ಹೆಸರು ಬಂದದತ್ರಿ. ದೈತರ ಹಲ್ಲು ಮುರಿದು ಕಟ್ಟಿ ಕಟ್ಟ್ಯಾರಂತ ಹೇಳಿ ಈ ಊರಿಗೆ ಹಲ್ಕಟ್ ಅಂತ ಹೇಳಿ ಹೆಸರು ಬಂದದ. ನಾ ಇವತ್ತು ನಿಮಗೆ ತೋರಿಸಿದಂಥ ದೇವಸ್ಥಾನ ಯಾವುದು ಆಗಿರುತ್ತೆ ಅಂತ ಹೇಳಿದ್ರೆ, ಮೈಲಾರಿ ಲಿಂಗೇಶ್ವರ ದೇವಸ್ಥಾನ ಹಲ್ಕಟ್ ಒಳಗಿಂದು ಆಗಿರ್ತದೆ. ಇದು 1154ರ ಒಳಗೆ ಚೋಳರ ಕಾಲದ ಒಳಗೆ ನಿರ್ಮಾಣ ಮಾಡಿದಂಥ ದೇವಸ್ಥಾನ ಆಗಿರ್ತದೆ. ಈ ದೇವಸ್ಥಾನ ವಿಶೇಷತೆ ಹೇಳ್ತೇನೆ ಕೇಳ್ರಿ. ಪ್ರತಿ ವರ್ಷ ಇದು ದೇವ್ರದ್ದು ಜಾತ್ರೆ, ನೀವು ವಿಶೇಷತೆ ಜಾತ್ರೆ ಹೇಳ್ಬೋದು. ಅದಕ್ಕೆ ಜಾತ್ರೆ ಕರೆಯೋ ಬದಲು ಮದುವೆ ಅಂತಲೂ ಕರಿಬೋದು. ಜಾತ್ರೆಗೆ ಮದುವೆ ಅಂತ ಕರೀಲತ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಪ್ರತಿ ವರ್ಷವೂ ಮೈಲಾರ ಲಿಂಗೇಶ್ವರದ್ದು ಮದುವೆ ಮಾಡ್ತಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಪೂರಾ ವಿಜೃಂಭಣೆಯಾಗಿ ಯಾವ ರೀತಿ ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ತಾರೆ ಅಲ್ಲ, ಆ ರೀತಿ ದೇವ್ರದ್ದು ಮದುವೆ ಮಾಡ್ತಾರೆ. ಪ್ರತಿ ವರ್ಷ ಗೌರಿ ಹುಣ್ಣಿಮೆ ದಿನ ಜಾತ್ರಾ ಮಹೋತ್ಸವ ಸ್ಟಾರ್ಟ್ ಆಗ್ತದೆ ರೀ. ಮೊದಲನೇ ದಿನ ಅಂಬಲಿ ಬಂಡಿ ಅಂತ ಇರ್ತದೆ. ಅಂಬಲಿ ಎಲ್ಲರಿಗೆ ಹಂಚಮ ಮುಖಾಂತರ ಜಾತ್ರಾ ಪ್ರಾರಂಭ ಆಗ್ತದ. ಇಲ್ಲಿ ಹಿರಿಯರು ಹೇಳಿದ ಮಾತು, ಸಾಯಂಕಾಲ ಚೌಡೇಶ್ವರಿ ತೇರಿನ ಬಳಿ ಚೌಡೇಶ್ವರಿ ಜಾತ್ರಾ ಉತ್ಸವ ಆಗುವ ತನಕ ತೇರು ಜಗ್ಲಕ್ಕೆ ಸಾಧ್ಯನೇ ಇಲ್ಲ. ಆ ತೇರು ಜಾಗಬೇಕು ಅಂದ್ರೆ, ಆ ಚೌಡೇಶ್ವರಿ ಆಗಬೇಕು ಅಂದ್ರೆ ಕುಂಭ ಅಂತ ಚೌಡೇಶ್ವರಿ ಎಲ್ಲಿ ಹಳ ಕುಂಭ ಮಾಡಲೇಬೇಕು ಆಗ್ತದ. ಕುಂಭ ಇರುವುದು 10 ಲಕ್ಷ ತೇರು ರಥೋತ್ಸವ ರಥ ಉತ್ಸವಕ್ಕೆ ನಾವು ಜಾತ್ರಾ ಸಮ. ಶರಣು ಶರಣಾರ್ಥಿ.